Hi all of you, ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಒಂದು ಸ್ವೀಟ್ ಡಿಶನ್ನು ಮಾಡ್ತಾಯಿದ್ದೀನಿ. ಈ ಕಾಲದಲ್ಲಿ ಇದನ್ನು ಮಾಡಲೇಬೇಕು ಒಂದ್ಸಲ, ಅದು ಹಲಸಿನ ಹಣ್ಣಿನ ಹಲ್ವ. ಹೇಗೆ ಅಂತ ಹೇಳ್ಕೊಂಡು ಜಲ್ದಿ ತೋರಿಸ್ತೀನಿ ಬನ್ನಿ. ಒಂದು ಬೌಲಷ್ಟು ಹಲಸಿನ ಹಣ್ಣು ತಗೊಂಡಿದ್ದೀನಿ. ಅಂಬ್ಲಿ ಹಲಸು ಅಂದರೆ ತುಂಬ ಮೆತ್ತಗಿರುತ್ತಿದ್ದು. ಅದೇ ಬೌಲಲ್ಲಿ 1 ಕಪ್ಪಷ್ಟು ಬೆಲ್ಲ, ಆಮೇಲೆ 3 ಏಲಕ್ಕಿನ ತೆಗೆದುಕೊಂಡಿದ್ದೀನಿ. ಮಿಕ್ಸಿ ಹಾಕುವಷ್ಟರಲ್ಲಿ ಲೈಟ್ ಹೋಗ್ಬಿಡ್ತು. ಬಟ್ ನಾನು ಏನು ಮಾಡಿದೆ, ಇದನ್ನು ಒಂದು ಪಾತ್ರೆ ಬಾಣಲೆಗೆ ಹಾಕಿ ಇದನ್ನು ಏನು ಮಾಡಿದ್ದೀನಿ, ಫುಲ್ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ನೀವು ಮಿಕ್ಸಿಗೆ ಹಾಕಿ ಏನು ಮಾಡಿ ಒಂದು ಸ್ವಲ್ಪ ಆನ್ ಆ್ಯಂಡ್ ಆಫ್ ಮಾಡ್ಕೊಂಡು ತರಿ ತರಿಯಾಗಿ ರುಬ್ಕೊಂಡ್ಬಿಟ್ರೆ ಸಾಕು, ಹೀಗೆ ಬರುತ್ತದು. ನಾನು ಮಾಡಿದ್ದೀನಿ ಇಲ್ಲಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಈ ಥರ ಬೆಲ್ಲ ಮತ್ತು ಏನು ಹಲಸಿನ ಹಣ್ಣು ಮಿಕ್ಸಿ ಹಾಕ್ಕೊಂಡಿದ್ದೀವಲ್ಲ, ಒಂದು ಬಾಣಲೆಯಲ್ಲಿ ಹಾಕಿ ಈ ಥರ ಅದನ್ನು ಕುದಿಸ್ಕೋಬೇಕು. ಈ ಥರ ಕುದಿಬೇಕಾದ್ರೆ ಮನೆ ತುಂಬ ಹಲಸಿನ ಹಣ್ಣು ಸ್ಮೆಲ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗಲೇ ಫುಲ್ ಸ್ವೀಟ್ ಡಿಶ್ಶಿನ ಫ್ಲೇವರು ಮನೆಯೆಲ್ಲ ಹರಡ್ಕೊಂಡಿರುತ್ತೆ. ಇಷ್ಟು ಪೂರ್ತಿ ಬೆಲ್ಲ ಎಲ್ಲ ಚೆನ್ನಾಗಿ ಸ್ಮೆಲ್ ಬರ್ಲಿಕ್ಕೆ ಸ್ಟಾರ್ಟ್ ಆದಮೇಲೆ ಯಾವ ಬೌಲಲ್ಲಿ ಹಲಸಿನ ಹಣ್ಣು ತಗೊಂಡಿದ್ದೀನಲ್ಲ ಅದೇ ಬೌಲಲ್ಲಿ ಏನು ಮಾಡ್ತೀನಿ, ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಹಲ್ವ ಮಾಡಲಿಕ್ಕೆ ಹೆಚ್ಚು ಕಡಿಮೆ ಹೊರಗಡೆ ಎಲ್ಲ ಮೈದಾ ಹಿಟ್ಟು ಯೂಸ್ ಮಾಡ್ತಾರೆ, ಬಟ್ ಆರೋಗ್ಯಕ್ಕೆ ಮೈದಾ ಹಿಟ್ಟು ಒಳ್ಳೆಯದಲ್ಲ, ಗೋಧಿ ಹಿಟ್ಟಲ್ಲಿ ಇದನ್ನು ಮಾಡ್ಕೋಬೋದು. ಇಲ್ಲೊಂದು ಸ್ವಲ್ಪ ಹಿಟ್ಟು ಕಡಿಮೆ ಅನ್ನಿಸ್ತು, ಅದ್ರ ಸಲುವಾಗಿ ಒಂದು 2 ಚಮಚದಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ನೀಟಾಗಿ ಇದನ್ನು ಈ ಥರ ನಾನು ಕಲಿಸ್ಕೊಂಡೆ. ಈ ಥರ ಕಲಸ ಆದಮೇಲೆ ಏನು ಮಾಡ್ತೀನಿ, 2 ಚಮಚದಷ್ಟು ತುಪ್ಪವನ್ನು ಇದಕ್ಕೆ ಹಾಕ್ಕೊತೀನಿ. ನೋಡಿರಿ ಎಷ್ಟು ನೀಟಾಗಿದು ತಳ ಎಲ್ಲ ಬಿಟ್ಕೊಂತ ಬಂತು. ಈ ಥರ ಮಾಡಬೇಕಾದ್ರೆ ಮನೆ ತುಂಬ ಪರಿಮಳ ಹಲಸಿನ ಹಣ್ಣು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಈ ಥರ ತಳ ಬಿಟ್ಕೊಂತ ಬಂತಲ್ಲ, ಇದೀಗ ಇದ್ರ ಕೆಲಸ ಮುಗೀತಿದೆ. ಸ್ವಲ್ಪ ತಣ್ಣಗಾಗಲಿಕ್ಕೆ ಸೈಡಿಗೆ ಇಟ್ಕೊಳ್ಳೋಣ. ಒಂದಿಲ್ಲಿ ಪಾತ್ರೆನ ತೆಗೆದುಕೊಂಡಿದ್ದೀನಿ. ಆ ಪಾತ್ರೆಗೆ ಕೆಳಗಡೆ ಏನು ಮಾಡ್ತೀನಿ, ಬಾಳೆ ಎಲೆನ ಇಟ್ಕೊಂಡಿದ್ದೀನಿ. ನಿಮ್ಗೆ ಬಾಳೆ ಎಲೆಲಾಗಿತ್ತು ಅಂತ ನೀವು ನಾರ್ಮಲಾಗಿ ತುಪ್ಪನೇ ಆ ಬೌಲಿಗೆ ಪಾತ್ರೆಗೆ ಹಚ್ಕೋಬೋದು. ನಾನಿಲ್ಲಿ ಬಾಳೆ ಎಲೆಗೆ ಒಂದು ಸ್ವಲ್ಪ ತುಪ್ಪವನ್ನು ಹಚ್ಕೊಂಡು ನೀಟಾಗಿ ಈ ಥರ ಸ್ಪ್ರೆಡ್ ಮಾಡ್ಕೊತಿದ್ದೀನಿ. ಅಂದರೆ ಫ್ಲೇವರಿಗೂ ಬಾಳೆ ಎಲೆ ಚೆನ್ನಾಗಿ ಬರುತ್ತೆ. ಹಲಸಿನ ಹಣ್ಣಿಂದ ಎಲೆ ಇತ್ತು ಅಂದರೂ ಹಲಸಿನ ಹಣ್ಣಿನ ಎಲೆನ ಸ್ಪ್ರೆಡ್ ಮಾಡಿ ನೀವು ಇಟ್ಕೋಬೋದು. ಆಮೇಲೆ ಅದೇನು ಮಾಡಿದ್ದೀನಲ್ಲ ಆ ಹಲಸಿನ ಹಣ್ಣಿನ ಒಂದು ಹಲ್ವಾನ ನಾನು ಏನು ಮಾಡ್ತೀನಿ, ಈ ಥರ ನೀಟಾಗಿ ಆ ಪಾತ್ರೆಯಲ್ಲಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ತಣ್ಣಗಾದ್ಮೇಲೆ ಕೈಯಿಂದ ಈ ಥರ ನೀಟಾಗಿ ಒತ್ತಿರಿ. ಮೇಲೆ ಆಮೇಲೆ ಹುರಿದಿಟ್ಕೊಂಡಿರುವಂತಹ ಎಳ್ಳನ್ನು ಇಲ್ಲಿ ಹಾಕ್ಕೊತಾ ಇದ್ದೀನಿ. ಅದ್ರ ಮೇಲೆ ಇನ್ನೊಂದು ಬಾಳೆ ಎಲೆನ ಈ ಥರ ಇಟ್ಟು ನಾನು ಏನು ಮಾಡ್ತೀನಿ, ಇಡ್ಲಿ ಪಾತ್ರೆಯಲ್ಲಿ ಒಂದು 5ರಿಂದ 6 ನಿಮಿಷ ಅಷ್ಟು ಏನು ಮಾಡ್ತೀನಿ ಬೇಯಿಸ್ಕೊತಾ ಇದ್ದೀನಿ. ಇಡ್ಲಿ ಹೆಂಗೆ ಬೇಯಿಸ್ತೀವಲ್ಲ ಅದೇ ಥರ ನಾವೇನು ಮಾಡಬೇಕಿಲ್ಲಿ ನೀಟಾಗಿ ಬೇಯಿಸ್ಕೋಬೇಕು. ಒಂದು 10 ನಿಮಿಷ, ಒಂದು 5ರಿಂದ 6 ನಿಮಿಷ ಸಾಕಾಗತ್ತೆ. ಇದು ಆಗಿದೆ ಇವಾಗ ನೋಡಿ, ಇದು ಆಗಿದೆ. ನನಗಿದನ್ನು ಪ್ಲೇಟಾಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಈ ಥರ ಪ್ಲೇಟಲ್ಲಿ ನೀವೇನು ಮಾಡಬೇಕು, ನೀಟಾಗಿ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ.
ಬಾಳೆ ಎಲೆನ ತೆಗೆದು ಇದನ್ನು ನಾನು ಮಾಡ್ತೀನಿ, ಪೀಸ್ಗಳನ್ನಾಗಿ ಕಟ್ ಮಾಡ್ಕೊತೀನಿ. ನೋಡಿರಿ, ಭಾಳ ಇದ್ರ ಮೇಲೆ ಒಂದು ಚಮಚ ತುಪ್ಪವನ್ನು ಹಾಕ್ಕೊತ ಇದ್ದೀನಿ. ಸ್ವೀಟಿಗೆ ತುಪ್ಪ ಇದ್ದಷ್ಟು ಅದರ ರುಚಿ ಮತ್ತು ಜಾಸ್ತಿ ಆಗುತ್ತೆ. ನೀವು ಬೆಲ್ಲ ಹಾಕ್ಕೋಬೇಕಾದ್ರೆ ನೋಡಿಕೊಂಡು ಒಂದು ಸ್ವಲ್ಪ ಹಲಸಿನ ಸ್ವೀಟ್ ಇತ್ತು ಅಂದರೆ ಬೆಲ್ಲವನ್ನು ಸ್ವಲ್ಪ ಕಡಿಮೆ ಕೂಡ ಮಾಡ್ಕೋಬೋದು. ಈಗ ನೋಡಿ, ಇದಿಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಭಾಳ ಹಲಸಿನ ಹಣ್ಣಿನ ಹಲ್ವ ರೆಡಿಯಾಗತ್ತೆ. ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ತಿಗೂ ಕೂಡ ಅಷ್ಟೇ ಒಳ್ಳೆಯದು. ಬರೀ ಹಲಸಿನ ಹಣ್ಣು ತಿನ್ನೋದಕ್ಕಿಂತ ಈ ಥರ ಒಂಥರ ರೆಸಿಪಿನ ನೀವು ಕೂಡ ಇದನ್ನು ಮಾಡಿ ಟ್ರೈ ಮಾಡಿ ತಿನ್ನಿ, ಚೆನ್ನಾಗಾಗತ್ತೆ. ನೋಡಿ, ಎಷ್ಟು ಸಾಫ್ಟಾಗಿ ತುಪ್ಪ ಅದ್ರ ಮೇಲೆ ಹಾಗೆ ಶೈನಿಂಗ್ ಕೊಡ್ತಾಯಿದೆ. ನೋಡಿ, ಎಷ್ಟು ಸಾಫ್ಟಾಗಿ ಬಾಯಲ್ಲಿಟ್ಟರೆ ಮೆಲ್ಟ್ ಆಗುತ್ತೆ, ಅಷ್ಟು ಸೂಪರಾಗಿರುವಂಥ ಹಲಸಿನ ಹಲ್ವ.
ಹಲಸಿನ ಹಣ್ಣಿನ.
ಒಮ್ಮೆ ಟ್ರೈ ಮಾಡಿ. ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.